ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಕೂದಲೆಲ್ಲ ನೋಡಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೋಗಿದೆ. ಇವತ್ತು ಬಂದು ಮಂಗಳವಾರ. ನಿನ್ನೆ ಊರಿಂದ ಮಟನ್ ತಂದಿದ್ದಲ್ಲ, ಅದ್ರದ್ದು ಮಟನ್ ಸಾಂಬಾರು ಮಾಡಿದ್ದೀನಿ. ಅಂದರೆ ನಿನ್ನೆನೇ ಮಾಡಿರೋದು, ಅದಕ್ಕೆ ಚಪಾತಿ ಮಾಡಿರೋದು. ಮತ್ತು ಇಲ್ಲೊಂದು ಚಪಾತಿ ಇಟ್ಟಿದ್ದೀನಿ, ಕಾಣಿಸ್ತಾ ಇದೆಯಾ? ಇದು ಉಪ್ಸಾರು, ಖಾರ, ತುಪ್ಪ ಹಾಕಿ ತಿನ್ನಬೇಕು ಅಂತಲೇ ಈಗ ಇಟ್ಟಿದ್ದೀನಿ. ಅದಾದಮೇಲೆ ಪಪಾಯ ತಂದಿತ್ತು ನಿನ್ನೆ ಮೋನ್ ಮಾಮ. ಮೇಲೆ ನೋಡಿದ್ರೆ ಹಣ್ಣಾಗಿರೋ ಥರ ಇತ್ತು, ಅದಕ್ಕೆ ಕಟ್ ಮಾಡಿದೆ. ಆದರೆ ಈಗ ಇದು ಹೇಗಿದೆ ಅಂದರೆ ಗಟ್ಟಿ ಇದೆ, ಅಂದರೆ ಸ್ವೀಟ್ ಇದೆ, ನೋ ತಿನ್ನೋದಕ್ಕೆ ಚೆನ್ನಾಗಿದೆ, ಅದೇ ಗಟ್ಟಿ. ಇನ್ನೂ ಒಂದು ಎರಡು ದಿನ ಹೋಗಿದ್ದಿದ್ರೆ ಚೆನ್ನಾಗಿ ಹಣ್ಣಾಗ್ತಾಯಿತ್ತು. ಅದು ಬಂದರೆ ನೇಲೇನು ರಾತ್ರಿ ಸ್ವಲ್ಪ ತಿಂದೆ, ಇನ್ನೊಂದು ಸ್ವಲ್ಪ ಇದೆ, ಅದನ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇವಾಗ ನಾನು ತಿಂಡಿ ಹಾಕ್ಕೊಂಡು ತಿನ್ನಬೇಕು. ಹಾಗೆ ನಾಳೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡೋಣ ಅಂತೇಳಿ ಅಕ್ಕಿನ ನೆನೆಸಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅಕ್ಕಿ ನೆನೆಸಿದ್ದೀನಿ. ಹಾಂ, ಇವಾಗ ನೆನೆಸಿರೋದಲ್ವ, ಆಮೇಲೆ ರುಬ್ಬೋಣ ಅಂತೇಳ್ಬಿಟ್ಟು ಹನ್ನೆರಡು ಗಂಟೆ ಮೇಲೆ ಆವಾಗಲೇ ನೆನೆಸಿದ್ದಂದರೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಲೆ ಎಂಟು ಗಂಟೆ ಇರಬೇಕು, ಆವಾಗಲೇ ನೆನೆಸ್ದೆ. ಹನ್ನೆರಡು ಗಂಟೆ ಮೇಲೆ ರುಬ್ತೀನಿ ಅದನ್ನ. ಓಕೆ, ತಿಂಡಿ ಹಾಕ್ಕೊಬಂದು ಇಟ್ಕೊಂಡಿದ್ದೀನಿ, ತಿಂದಿಲ್ಲ ಅಷ್ಟೆ. ಓಕೆ, ನಾನಿಲ್ಲಿ ಟೆರೆಸ್ ಮೇಲೆ ಬಂದಿದ್ದೆ, ಹಾಗೆ ಗಿಡಗಳಿಗೂ ನೀರು ಹಾಕೋಣ ಅಂತ ಬಂದೆ. ಹಾಗೆ ಒಂದ್ಸರಿ ಕರ್ಬೂಜ ಎಲ್ಲ ನೋಡೋಣ ಹೇಗಾಗಿದೆ ಅಂತ, ಏಕೆಂದರೆ ತ್ರೀ ಡೇಸಿಂದ ಊರಲ್ಲಿ ಇರಲಿಲ್ವಲ್ಲ, ಅಂದರೆ ಮನೇಲಿ ಇರಲಿಲ್ವಲ್ಲ, ಅದರಿಂದ. ಇಲ್ಲಿ ಒಂದು ನೋಡಿ ಹಣ್ಣಾಗಿದೆ ಇದು ಇಲ್ಲೇ. ಅದೇ ಯಾವುದೋ ಕಾಣಿಸ್ತಾ ಇದೆಯಾ, ಯಾವುದೋ ಪಕ್ಷಿ ಇದನ್ನು ತಿಂದ್ಬಿಟ್ಟಿದೆ, ಅರ್ಧ ತಿಂದಿದೆ. ಪಕ್ಷಿ ತಿಂದಿದೆಯಾ ಇಲ್ಲ ಬೆಕ್ಕುಗಳು ತಿಂದಿದೆಯಾ ಗೊತ್ತಿಲ್ಲ. ನೋಡಿ ಪುಟಾಣಿದು ಇಷ್ಟೇ ಇಷ್ಟು ದಪ್ಪ ಇದೆ. ಇದೆಲ್ಲ ಹೋಗಿದೆ ನೋಡಿ, ಇದೆಲ್ಲ ಹಾಳಾಯ್ತು ಅಷ್ಟೆ. ಇದ್ರ ಕತೆ ಎಲ್ಲ ಹೋಗಿ ಬರಲ್ಲ. ಅದೆಲ್ಲ ಏನೋ ತಿಂದಿದೆ ನೋಡಿ, ಇದನ್ನು ಅಷ್ಟೇ, ಇಲ್ಲೆಲ್ಲ ತಿಂದಿದೆ, ಕಾಣಿಸ್ತಾ ಇದೆಯಾ? ಏನೋ ಪಕ್ಷಿ ತಿಂದಿದೆಯಾ ಏನು ತಿಂದಿದೆ ಅಂತ ಗೊತ್ತಿಲ್ಲ. ಇದು ಒಂದೇ ನೋಡಿ ಬೆಂಡೆಕಾಯಿ ಗಿಡ. ಹಾಗೆ ಒಂದಷ್ಟು ಟೊಮೆಟೊ ಹಣ್ಣುಗಳು ಇದೆ, ಕಿತ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ವೆಯ್ಟ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಮೂರು ಇದೆ, ಇಲ್ಲೊಂದು ಎರಡಿದೆ, ಅಲ್ಲೊಂದಿದೆ. ಕಿತ್ಕೊಂಡು ಹೋಗ್ತೀನಿ ಈಗ. ನಿನ್ನೆ ಬಂದಿದೆ, ಗಿಡಗಳಿಗೆ ನೀರು ಹಾಕ್ಲಿಲ್ಲ, ಹಾಗೇ ಹೊರ್ಟೋದೆ. ಅದಕ್ಕೆ ಇವಾಗ ಗಿಡಗಳಿಗೆ ನೀರು ಹಾಕೋಣ ಅಂತೇಳಿ ಬಂದಿದ್ದೀನಿ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓ ಇದು ನೋಡಿ ಮೇಲತ್ತಿರೋದು, ಅದ್ರ ಮೇಲೆ ಸ್ವಲ್ಪ ಸ್ಲಿಪ್ ಆದ್ರೂ ಕೆಳಗಡೆ ಹೋಗಿ ಬೀಳುತ್ತೆ. ಡೈಲಿ ಇದೇ ಥರ ಮಾಡೋದು, ಮೇಲತ್ತದು, ನೆಗೆಯೋದು, ಕೆಳಗಡೆ ಮತ್ತೆ ಆಟ ಆಡೋದು. ಇಲ್ಲೊಂದಿದೆ ನೋಡಿ, ಇದು ಇದು ಸೇರಿ ಆಟ ಆಡೋದು. ಡೈಲಿ ಇದೇ ಥರನೇ ಮಾಡುತ್ತೆ ಇದು. ಮತ್ತು ತುಂಬ ಜೋರಿದೆ, ಹಿಡ್ಕೊಳಕ್ಕಾಗಲ್ಲ ಅದನ್ನು, ಹಿಡ್ಕೊಂಡ್ರೆ ಕಚ್ಚೇ ಬಿಡುತ್ತೆ ಆ ಥರ. ಕಪ್ಪುದಿದೆಯಲ್ಲ ಅದನ್ನು ಆರಾಮಾಗಿ ಹಿಡ್ಕೋಬೋದು ನಾವು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಬೆಳಿಗ್ಗೆಯಿಂದ ಯಾವುದೇ ವಿಡಿಯೋ ಮಾಡಿಲ್ಲ. ಇವಾಗ ಟೈಮ್ ಬಂದು ಒಂದು ಗಂಟೆ. ಹಾಂ, ಏನಂದರೆ ಬೆಕ್ಕಿಗೆ ಹಾಲು ಹಾಕೋದಕ್ಕೆ ಅಂತ ಹೋಗಿದ್ದೆ, ಬಂದ್ಬಿಟ್ಟು ಕಿರ್ಚ್ಕೊತಾ ಇತ್ತು. ಅದಕ್ಕೆ ಹೇಳ್ತಾ ಇದ್ದೆ ಬೆಕ್ಕಿಗೆ, ಇನ್ಮೇಲೆ ಕಡಿಮೆ ಹಾಲು ಕುಡಿಬೇಕು ನೀವು, ಯಾಕೆ ಅಂದರೆ ನಿನ್ನೆಯಿಂದ ಇವತ್ತಿನಿಂದ ಸಾರಿ ನಿನ್ನೆಯಿಂದಲ್ಲ ನಿನ್ನೆ ನ್ಯೂಸಲ್ಲಿ ನೋಡಿದ್ದು ನಾವು, ಇವತ್ತಿನಿಂದ ಹಾಲಿನ ರೇಟು ಎರಡು ರೂಪಾಯಿ ಜಾಸ್ತಿ ಆಗಿದೆ, ಅದಕ್ಕೆ ಇನ್ಮೇಲೆ ನೀವೆಲ್ಲ ಹಾಲನ್ನ ಕಡಿಮೆ ಕುಡಿಬೇಕು ಅಂತ ಹೇಳ್ತಾ ಇದ್ದೆ ಬೆಕ್ಕಿಗೆ. ಪಾಪ ಅದೇನು ಅದಕ್ಕೇನು ಅರ್ಥ ಆಗುತ್ತೆ. ಅನ್ನ ಇವಾಗ ಮಾಡಬೇಕು. ಅನ್ನ ಮಾಡಿದಿದ್ರೆ ಸ್ವಲ್ಪ ಇತ್ತು, ಅದನ್ನು ಕಲಸಾಕಿದ್ದೆ, ಅದನ್ನು ತಿಂತು. ಇವಾಗ ಅನ್ನ ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಹಾಲು ಹಾಕ್ಬಿಟ್ಟು ಬಂದೆ. ಇವಾಗ ಅನ್ನಕ್ಕೆ ಇಡ್ತೀನಿ. ಅನ್ನ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಲು ಅನ್ನ ಹಾಕ್ಬಿಟ್ಟು, ಸ್ವಲ್ಪ ಹಾಲು ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬರೀ ಅನ್ನನೇ ತಿನ್ನಿಸ್ಬೇಕು. ಓಕೆ, ಹಾಗೆ ಬೆಳಿಗ್ಗೆ ತಿಂಡಿ ದೋಸೆ ಮಾಡಿದೆ, ತಿಂದು. ಹಾಗೆ ದೋಸೆ ಏನು ಮಾಡಿದೆ ಅಂದರೆ ನಾನ್ ಸ್ಟಿಕ್ಕಲ್ಲಿ ಮಾಡಿರಲಿಲ್ಲ. ನಾನ್ ಸ್ಟಿಕ್ಕಲ್ಲಿ ನೋಡಿ, ನಾನ್ ಸ್ಟಿಕ್ಕಲ್ಲಿ ಅಷ್ಟು ಟೇಸ್ಟ್ ಅನ್ಸಲ್ಲ. ಮಾಮೂಲಿ ನಾನು ಡೈಲಿ ಕಬ್ಬಿಣದ್ದು ತವ ಇದೆ ನೋಡಿ, ಇದು ಇನ್ನೊಂದು, ಇದನ್ನು ಆನ್ಲೈನಲ್ಲಿ ನೋಡಿದ್ದೀನಿ, ಇನ್ನೊಂದು ತೊಗೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಇದು ಸ್ವಲ್ಪ ರೊಟ್ಟಿ ಚಪಾತಿ ಎಲ್ಲ ಮಾಡಿ ಮಾಡಿ ಏನಾಗ್ಬಿಟ್ಟಿದೆ ಅಂದರೆ ಒಂಥರ ಏನೋ ಹೇಳ್ತಾರೆ, ಕಬ್ಬಿಣದ್ದು ಪೀಸ್ಗಳೆಲ್ಲ ಹೋಗ್ಬಿಟ್ಟಿದೆ. ಅಂದರೆ ಮಧ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ತೆಳು ಆಗ್ಬಿಟ್ಟಿದೆ. ಅಲ್ಲೇನಾಗುತ್ತೆ, ಚಪಾತಿ ಮತ್ತು ರೊಟ್ಟಿ ದೋಸೆ ಏನಾದರೂ ಹಾಕಿದರೆ ಆ ತೆಳುವಾಗಿರೋ ಪ್ಲೇಸಲ್ಲಿ ಸೀದೋಗ್ಬಿಡುತ್ತೆ. ಅದಕ್ಕೆ ನಾನು ಇವಾಗ ಒಂದು ಆನ್ಲೈನಲ್ಲಿ ನೋಡಿದ್ದೀನಿ, ಅದೇ ತೊಗೊಳ್ಳೋದಾ ಬೇಡವಾ, ಇನ್ನೊಂದು ಸ್ವಲ್ಪ ದಿನ ಯೂಸ್ ಮಾಡಿ. ಇನ್ನೊಂದಿದೆ, ಅದನ್ನು ತಂದಿದ್ದೆ. ಅದೇ ನೀರು ದೋಸೆ ಬಿಡೋದು ಏನು ಹೇಳ್ತಾರೆ, ಕಲ್ಲು ತೋರಿಸ್ತೀನಿ ಎಲ್ಲ ಇಲ್ಲಿ.
ಇಲ್ಲಿ ನೋಡಿ, ಇದು ಬಂದು ನೀರು ದೋಸೆ ಹಾಕುವಂಥದ್ದು. ಇದನ್ನು ಎಣ್ಣೆ ಹಾಕಿ ನೀರು ಹಾಕಿ ಏನೇನೆಲ್ಲ ಮಾಡಿಟ್ಟಿದ್ದೀನಿ, ಅದು ಯೂಸೇ ಮಾಡಿಲ್ಲ. ಅದಕ್ಕೆ ಇದಂತೂ ತುಂಬ ತಿಕ್ಕಿದೆ, ಅಂದರೆ ದಪ್ಪ ಇದೆ. ಆದ್ದರಿಂದ ನಾನು ಇದನ್ನೇ ಯೂಸ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ಸುಮ್ಮನೆ ಯಾಕೆ ಅದಕ್ಕೆ ಇನ್ನೂರು ರೂಪಾಯಿ ಕೊಡೋದು, ಇದಕ್ಕೆ ಎಷ್ಟು ಮುನ್ನೂರು ರೂಪಾಯಿ ಅನಿಸುತ್ತೆ ಇದಕ್ಕೆ ಕೊಟ್ಟಿರೋದು. ಮೊದಲೊಂದಿತ್ತು, ಅದರಲ್ಲಿ ಚಪಾತಿ ರೊಟ್ಟಿ ಎಲ್ಲ ಮಾಡ್ತಾಯಿದ್ದೆ. ಯಾಕೆಂದರೆ ದಪ್ಪ ಇದೆಯಲ್ಲ, ಚೆನ್ನಾಗಿ ಇದಾಗುತ್ತೆ, ಬರುತ್ತೆ. ಅದಕ್ಕೆ ಇದರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಗೇಟ್ ಸೌಂಡ್ ಆಗ್ತಿದ್ದಿಲ್ಲ, ಯಾರು ಬಂದರು? ಒಂದು ನಿಮಿಷ. ನಮ್ಮನೆ ಗೇಟಲ್ಲ, ನಮ್ಮನೆ ಗೇಟು ಪಕ್ಕದ ಮನೆ ಗೇಟು ಒಂದೇ ಸೌಂಡ್ ಆಗುತ್ತೆ. ಅದಕ್ಕೆ ನಾನು ನಮ್ಮನೆ ಗೇಟು ಅಂತ ಅಂದ್ಕೊಬಿಟ್ಟಿದ್ದೀನಿ. ಓಕೆ, ಅದಕ್ಕೆ ಅದರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಊರಿಂದ ಅಕ್ಕ ಇದು ಮೆಹಂದಿ ಗಿಡ ಎಲ್ಲ ಕಟ್ ಮಾಡ್ಕೊಬಂದು ಕೊಟ್ಟಿದ್ರಲ್ಲ, ಅದನ್ನು ನೀರಲ್ಲಿ ಹಾಕಿದ್ದೀನಿ. ನಿನ್ನೆ ಸಂಜೆ ಹೋಗ್ಬಿಟ್ಟು ಕೆಳಗಡೆ ನೆಟ್ಟು ಬರೋಣ ಅಂದ್ಕೊಂಡೆ, ಮಳೆ ಬಂತು ಅಂತೇಳಿ ಹಾಕೇ ಇಲ್ಲ, ಇಲ್ಲೇ ಇಟ್ಟಿದ್ದೀನಿ. ನೋಡೋಣ, ಸಾಯಂಕಾಲ ಹೋಗ್ಬಿಟ್ಟು ಒಂದೆರಡು ಕಡೆ ಹಾಕಿ ಬರ್ತೀನಿ. ಬಂದರೆ ಬರಲಿ, ಬಂದಿಲ್ಲ ಅಂದರೂ ಓಕೆ. ಈಗ ಮಳೆ ಬರ್ತಿದೆಯಲ್ಲ, ಬಂದರೂ ಬರ್ಬೋದು. ಆಮೇಲೆ ಇನ್ನೊಂದೇನೆಂದರೆ ಮರ ಎಲ್ಲ ಕಡ್ದಿದ್ದಾರೆ, ಜಾಗ ಇದೆ, ಬಿಸಿಲು ಬರುತ್ತೆ, ಆ ಥರ ಅಂದ್ಕೊಂಡು ತರಿಸಿರೋದು. ಹಾಗೆ ಇಲ್ಲಿ ನೋಡಿ, ಮೆಹಂದಿ ಎಲೆ ಅಕ್ಕ ತಂದು ಕೊಟ್ಟಿದ್ರಲ್ಲ, ಅದನ್ನು ಇಲ್ಲಿ ತೊಗೊಬಂದು ಒಣಗಾಕಿದ್ದೀನಿ. ಯಾಕೆ ಅಂದರೆ ಹೊರಗಡೆ ಬಿಸಿಲಿಲ್ಲ, ಇವಾಗಲೂ ಕೂಡ ಸಣ್ಣ ಸಣ್ಣ ಹನಿ ಉದುರುತ್ತಾ ಇದೆ. ಬಿಸಿಲಿಲ್ಲ, ಅದಕ್ಕೆ ಇಲ್ಲಿ ಹಾಕಿದ್ದೀನಿ. ಯಾಕೆಂದರೆ ಮನೆ ಒರೆಸ್ತಾ ಇದ್ದೆ, ಮಂಚದ ಕೆಳಗಡೆ ಹಾಕಿದ್ದೆ, ಮನೆ ಒರೆಸ್ತಾ ಇದ್ದೆ ಅಂತೇಳಿ ಇಲ್ಲಿ ಹಾಕಿದ್ದೀನಿ. ಬಿಸಿಲಿಲ್ಲ. ಈ ಗಾಳಿಗೆ ಏನಾಗುತ್ತೆ ಅಂದರೆ, ಜೋರು ಗಾಳಿ ಬೀಸಿದಾಗ ಎಲೆಗಳು ಕೂಡ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಅಲ್ಲಿ ಹಾಕಿದ್ದೀನಿ. ಯಾವಾಗ ಒಣಗುತ್ತೆ ಏನೋ ಗೊತ್ತಿಲ್ಲ. ಓಕೆ, ಈ ಥರ ಕತೆಗಳು. ನಾನು ಒಂದಷ್ಟು ನೇರಳೆಹಣ್ಣಿತ್ತು ತಿನ್ಕೊಂಡು ಕೂತಿದ್ದೀನಿ. ಇವಾಗ ರೈಸಿಗೆ ಇಡಬೇಕು. ಹಾಗೆ ಬೆಳಗ್ಗೆನೆ ಬೇಳೆ ಸಾಂಬಾರು ಕೂಡ ಮಾಡಿದ್ದೀನಿ ನೋಡಿ, ಬೇಳೆ ಸಾಂಬಾರು ಇದೆ. ರೈಸ್ ಮಾಡ್ತೀನಿ, ರೈಸಿಗೆ ಇಡ್ತೀನಿ, ಆಮೇಲೆ ಮುದ್ದೆ ಮಾಡಿದರೆ ಆಯಿತು. ಓಕೆ ಫ್ರೆಂಡ್ಸ್, ನಿನ್ನೇನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡಿಬಿಟ್ಟು ಹಾಂ ಮುಗಿಸೋಣ ಅಂದ್ಕೊಂಡು ನೋಡಿ ನೋಡೋಣ. ಇಲ್ಲಿಗೆ ಎಂಡ್ ಮಾಡಿದ್ರು ಮಾಡ್ತೀನಿ, ಇಲ್ಲ ಅಂದರೆ ಗೊತ್ತಿಲ್ಲ. ನೋ ವೀಡಿಯೋ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. Okay okay.
ನಾನು ಅನ್ನ ಕಿಡಕ್ಕೆ ಅಂತ ಬಂದೆ. ಹಾಗೆ ಇಲ್ಲಿ ಅಕ್ಕಿ ತೋರಿಸ್ತೀನಿ, ನಮ್ಮ ಪುಟ್ಟಯ್ಯವ ಕೊಟ್ಟಿದ್ದು. ಯಾವಾಗ ಅಂದರೆ ಹೋದ ವಾರ ಮಕ್ಕಳನ್ನೆಲ್ಲ ಕರ್ಕೊಬಂದೆ ನೋಡಿ, ಇಪ್ಪತ್ತು ದಿನ ಆಗಿರಬೇಕು ಅನ್ಕೋತೀನಿ. ಆವಾಗ ಒಂದು ಹತ್ತು ಕೆ ಜಿ ತೊಗೊಂಡೋಗಿ ಅಂತೇಳಿ ಕಳಿಸಿದ್ರು. ಅಂದರೆ ನಾವು ಗಾಡಿಯಲ್ಲಿ ಬರೋದಲ್ವ ಮೋಹನ್ ಮಾಮ, ಅದಕ್ಕೆ ಒಂದು ಹತ್ತು ಕೆ ಜಿ ಸಾಕು ಅಂದ್ಬಿಟ್ಟು ಗಾಡಿಯಲ್ಲಿ ತೊಗೊಬಂದು ಅದೇನಾಗಿದೆ, ಹುಳ ಆಗಿಬಿಟ್ಟಿದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಬೇವಿನ ಸೊಪ್ಪು ಎಲ್ಲ ಹಾಕಿ ಕಟ್ಟಿದ್ದಾರೆ. ಅಲ್ಲಿದ್ದರೆ ಹುಳ ಆಗೋದಿಲ್ಲ, ಆದರೆ ನಮ್ಮ ಮನೆಗೆ ಬಂದರೆ ಯಾವಾಗಲೂ ಅಷ್ಟೇ ಅಕ್ಕಿ ಬೇಗ ಹುಳ ಆಗುತ್ತೆ. ಇಲ್ಲಿಯ ಒಂದು ವೆದರಿಗ ಏನೋ ಗೊತ್ತಿಲ್ಲ. ಅದಕ್ಕೆ ನಾವು ಜಾಸ್ತಿ ಅಕ್ಕಿ ತರೋದೆಲ್ಲ ತಂದ್ರೂ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಆ ಥರ ತರ್ತೀವಿ. ಇವಾಗ ನಿನ್ನೆ ಅಕ್ಕಿನೆಲ್ಲ ಸ್ವಲ್ಪ ಅಕ್ಕನೂ ಊರಿಂದ ಕೊಟ್ಟು ಕಳಿಸಿದ್ರು. ಅಂದರೆ ದೊಡ್ಡ ಅಕ್ಕ ಊರಿಂದ ಕಳಿಸ್ತಾ ಇರ್ತಾರೆ ಅಕ್ಕಿ, ರಾಗಿ ಈ ಥರದ್ದೆಲ್ಲ ಕಳಿಸ್ತಾ ಇರ್ತಾರೆ. ಅವ್ರದ್ದು ಸ್ವಲ್ಪ ಅಕ್ಕಿ ಇತ್ತು. ಅದಕ್ಕೆ ನಾನು ಈ ಅಕ್ಕಿ ನೋಡೋಣ ಅಂದ್ಬಿಟ್ಟು ನೋಡಿದರೆ ಅಕ್ಕಿ ಹುಳ ಆಗಿಬಿಟ್ಟಿದೆ. ಅಂದರೆ ವಾಟೆ ಹುಳ ಆಗಿದೆ ಮತ್ತು ಬಿಳಿ ಹುಳ ಎರಡು ಹುಳ ಆಗಿದೆ. ಅದಕ್ಕೆ ತೊಗೊಬಂದ್ಬಿಟ್ಟು ಇದನ್ನು ಯೂಸ್ ಮಾಡೋಣ ಅಂದ್ಬಿಟ್ಟು ಅಕ್ಕ ಕೊಟ್ಟಿರೋದೇನು ಹುಳ ಆಗಿಲ್ಲ, ಅದಕ್ಕೆ ಅದು ಎತ್ತಿಟ್ಟಿದ್ದೀನಿ. ಯಾಕೆ ಗೊತ್ತಿಲ್ಲ, ನಮ್ಮ ಮನೆ ಈ ಥರ ವೆದರಿಗೆ ಇರ್ಬೋದು ಅನ್ಕೋತೀನಿ. ಈ ಥರ ಯಾವಾಗಲೂ ಅಷ್ಟೇ ಅಕ್ಕಿ ಬೇಗ ಹುಳ ಆಗಿಬಿಡುತ್ತೆ. ತೋರಿಸ್ತೀನಿ ನಾನು. ನಾನು ಯಾವಾಗಲೂ ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ, ಇದೆಲ್ಲ ಇದೆಲ್ಲ ಬೇವಿನ ಸೊಪ್ಪು. ನಮ್ಮ ಪುಟ್ಟಯ್ಯವನೇ ಯಾವಾಗಲೂ ಅವರು ಈ ಥರ ಹಾಕಿ ಇಟ್ಬಿಟ್ಟಿರ್ತಾರೆ ಬೇವಿನ ಸೊಪ್ಪನ್ನ, ಹುಳ ಆಗಬಾರ್ದು ಅಂತೇಳಿ ಕಲ್ಲುಪ್ಪು ಅದೆಲ್ಲ ಹಾಕಿರ್ತಾರೆ. ನಾನೇನು ಮಾಡ್ತೀನಿ, ಇದೆಲ್ಲ ಹಾಕಲ್ಲ, ಹಿಂಗು ಹಿಂಗೆ ಪೌಡರ್ನ ಹಾಕ್ಬಿಡ್ತೀನಿ, ಆವಾಗ ಬೇಗ ಹುಳ ಆಗೋದಿಲ್ಲ. ಇಲ್ಲಿ ನೋಡಿ, ಇವಾಗ ನಿಮಗೆ ಕಾಣಿಸ್ತಾ ಇದೆಯಾ, ಇಲ್ಲಿ ನೋಡಿ, ಇದನ್ನ ಕಪ್ಪು ಹುಳ ಅಂತಾರೆ ಒಬ್ಬೊಬ್ಬರು, ನಾವೆಲ್ಲ ವಾಟೆ ಹುಳ ಅಂತೀವಿ. ಇಲ್ಲೆಲ್ಲ ನೋಡಿ ಒಂದೊಂದು ಬಿಳಿ ಹುಳ ಕೂಡ ಆಗಿದೆ. ಅದಕ್ಕೆ ನಾನು ಇವಾಗ ವೆದರ್ ಈ ಥರ ಇರೋದ್ರಿಂದ ಸ್ವಲ್ಪ ಬಿಸಿಲು ಬರಲಿ, ಬಿಸಿಲಿಗೆ ಹಾಕಲ್ಲ. ಇಲ್ಲಿ ನೋಡಿ ಬಿಳಿ ಹುಳ ಕಾಣಿಸ್ತಾ ಇದೆಯಾ, ಬಿಳಿ ಹುಳ. ಬಿಸಿಲಿಗೆ ಹಾಕ್ಬಿಟ್ಟು ಇದನ್ನು, ಬಿಸಿಲಿಗೆ ಹಾಕ್ಬಾರ್ದು ಅಕ್ಕಿನ, ಸಾರಿ ಬಿಸಿಲಿಗೆ ಹಾಕ್ಬಾರ್ದು, ಎಲ್ಲ ಬಿದ್ದೆ ಹೋಯ್ತು ಒಳಗಡೆ. ಸ್ವಲ್ಪ ಕ್ಲೀನ್ ಮಾಡಬೇಕು. ಈಗ ಹನಿ ಎಲ್ಲ ಉದುರ್ತಾ ಇದೆಯಲ್ಲ, ಅದಕ್ಕೆ ನಾನು ಕ್ಲೀನ್ ಮಾಡಿಲ್ಲ. ಇನ್ನೊಂದೇ ಬಿಸಿಲು ಬಂದಮೇಲೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಆಗುತ್ತೆ ನಮ್ಮ ಮನೆ ಏನಂದರೆ ವೆದರಿಗೆ ಆ ಥರ ಆಗ್ತಾ ಇರತ್ತೆ ಅಕ್ಕಿ ಎಲ್ಲ. ಅದಕ್ಕೆ ನಾಳೆ ಅಥವಾ ಬಿಸಿಲು ಬಂದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಓಕೆ, ಬೇರೆಯವ್ರದ್ದು ಆ ಥರ ಆಗಿರಲ್ಲ, ನಮ್ಮ ಮನೇಲಿ ಮಾತ್ರ ಈ ಥರ ಬೇಗ ಹುಳ ಆಗ್ಬಿಡ ಆಗ್ಬಿಟ್ಟಿರುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ ಒಟ್ಟಲ್ಲಿ.
ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ನೇರಳೆ ಹಣ್ಣು ತಿನ್ನಬೇಕು ಅಂದ್ಕೊಂಡು ಬೌಲಲ್ಲಿಟ್ಟೆ, ನೋಡಿದ್ರೆ ಮರ್ತೇ ಹೋಗ್ತಾ ಇದ್ದೀನಿ. ಓಕೆ ಓಕೆ ಬಾಯ್. ಇವಾಗ ಸ್ವಲ್ಪ ಹೊತ್ತು ನ್ಯೂಸ್ ನೋಡ್ತೀನಿ. ಒಂದು ಗಂಟೆ ಆಗಿರೋದ್ರಿಂದ ಒಂದಲ್ಲ, ಒಂದು ಇಪ್ಪತ್ತಾಗ್ಬಿಟ್ಟಿದೆ. ನ್ಯೂಸ್ ನೋಡಿಬಿಟ್ಟು ಇದು ಕಳ್ಳ ಕಿಂಡಿ. ಏನಂದರೆ ಯಾರಾದರೂ ಗೇಟ್ ತೆಗೆದ್ರೆ ಆ ಥರ ಇಲ್ಲಿಂದ ನೋಡ್ತೀನಿ, ಕಾಣಿಸ್ತಾರೆ. ಓಕೆ, ಅದು ಒಂಥರ ಯೂಸ್ ಆಗುತ್ತೆ ನಮಗೆ ಚೆನ್ನಾಗಿ. ಏನಾದರೂ ನೋಡಬೇಕು ಅಂದರೆ ಡೋರ್ ತೆಗೀದೆ ಹಾಗೆ ನೋಡೋದು. Okay friends, bye.